ಹಾಡುಗಳೇ ಬರ್ತಿದ್ಯಲ್ಲ, ಏನ್ ಇವತ್ತು ಅಂತ ರಂಗನಾಥ್ನ ಕೇಳಿದಾಗ, ಲೇ ಶಾಂತಿ, ಮೂರ್ ಜನ ಮಕ್ಕಳನ್ನ ಎತ್ತಿದ್ಯಾ, ಇದು ಕೂಡ ಗೊತ್ತಿಲ್ವೇನೆ ನಿನ್ಗೆ, ಇವತ್ತು ಮದರ್ಸ್ ಡೇ ಕಣೆ ಅಂತಾರೆ. ಆಗ ಶಾಂತಿ ಖುಷಿಯಾಗಿ ಮನೋಜ ಮತ್ತೆ ರವಿ ವಿಶ್ ಮಾಡ್ತಾನೆ ಅಂತ ಅನ್ಕೊಂಡಿದ್ರೆ ಅವರಿಬ್ರು ಏನು ಹೇಳ್ದೆ ಹಾಗೆ ಹೋಗ್ಬಿಡ್ತಾರೆ. ಅದನ್ನ ನೋಡಿ ಶಾಂತಿ ಅಳ್ತಿರೋವಾಗ ಈ ಕಡೆ ಸೂರ್ಯ ಹ್ಯಾಪಿ ಮದರ್ಸ್ ಡೇ ಅಂತ ವಿಶ್ ಮಾಡಿ ಕೇಕ್ ತಂದಿರ್ತಾನೆ. ಅದನ್ನ ನೋಡಿ ಶಾಂತಿ ಖುಷಿ ಪಟ್ಟು ಕೇಕ್ ಕಟ್ ಮಾಡಿ ಸೂರ್ಯನ್ಗೆ ಕೇಕ್ ತಿನ್ಸೋದಕ್ ಹೋದಾಗ ಶಾಂತಿಗೆ ಹಳೆ ನೆನಪುಗಳೆಲ್ಲ ಬಂದು ಕೇಕ್ ನ ಅಲ್ಲೇ ಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಅದನ್ನ ನೋಡಿ ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಮೀನಾ ಒಂದ್ ಸೈಡ್ ಅಲ್ಲಿ ಕುತ್ಕೊಂಡು ಹೂ ಕಟ್ತಿರುವಾಗ ಅಲ್ಲಿ ಶಾಂತಿ ಬಂದು, ಈ ಹೂ ಕಟ್ಟೋಳೆ, ಇವತ್ ಮಧ್ಯಾಹ್ನ ಬಿಸಿ ಬಿಸಿಯಾಗಿ ನನ್ಗೂ ಮತ್ತೆ ಕಸ್ತೂರಿಗೆ ಊಟ ತಗೊಂಡು ಡ್ಯಾನ್ಸ್ ಸ್ಕೂಲಿಗೆ ಬಾ ಅಂತ ಹೇಳಿದಾಗ ಅದನ್ ಕೇಳಿಸ್ಕೊಂಡು, ಅತ್ತೆ ನನಗೆ ತುಂಬಾ ಕೆಲ್ಸ ಇದೆ, ಮಧ್ಯಾಹ್ನ ಊಟ ರೆಡಿ ಮಾಡಿ ಇಟ್ಟಿದ್ದೀನಿ, ನಾನು ಕೂಡ ಮನೆಗ್ ಬರ್ತೀನಿ, ಮನೆಗ್ ಬಂದು ಊಟ ಮಾಡಿ ಅಂತ ಹೇಳಿದಾಗ ಅದನ್ ಹೇಳೋದಕ್ ನೀನ್ ಯಾವಳೆ, ನಾನ್ ಹೇಳ್ದಷ್ಟ್ ಮಾಡು, ನೀನ್ ಡ್ಯಾನ್ಸ್ ಸ್ಕೂಲ್ಗೆ ಊಟ ತಗೊಂಡ್ ಬರ್ತೀಯಾ ಅಷ್ಟೇ ಅಂತ ಹೇಳಿದಾಗ ಅದನ್ ಕೇಳಿಸ್ಕೊಂಡು ಸೂರ್ಯ ಅಲ್ಲಿಗ್ ಬಂದು, ಬರಲ್ಲ ಸಕ್ರೆ, ನನ್ ಹೆಂಡತಿ ಅಂತೂ ಬರೋದೇ ಇಲ್ಲ, ಏನ್ ಮಾಡ್ಕೋತೀಯಾ ಅಂತ ಕೇಳಿದಾಗ, ಏನು ನಿನ್ ಹೆಂಡತಿ ಪರ ವಹಿಸ್ಕೊಂಡು ನನ್ನ ಉಪವಾಸ ಇಡ್ಬೇಕು ಅಂತ ಅನ್ಕೊಂಡಿದ್ಯಾ, ಅವಳು ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ ಊಟ ತರ್ಬೇಕು ಅಂದ್ರೆ ತರ್ಲೇಬೇಕು ಅಂತ ಶಾಂತಿ ಕಂಡೀಷನ್ ಹಾಕ್ತಾರೆ. ಆಗ ಸೂರ್ಯ, ನಿನ್ ಕಣ್ಣಿಗೆ ನನ್ ಹೆಂಡತಿ ಮಾತ್ರ ನಾ ಕಾಣಿಸೋದು, ಇನ್ನು ಇಬ್ರು ಸೊಸೆಂದ್ರ ಇದಾರಲ್ಲ ಅವ್ರಿಗೆ ಹೇಳ್ಬೋದಾಗಿತ್ತಲ್ಲ ಅಂತ ಹೇಳಿದಾಗ, ಏ ಅವ್ರಿಬ್ರು ಕೆಲ್ಸಕ್ಕೆ ಹೋಗ್ತಿದಾರೆ ಕಣೋ ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ, ಮೀನಾ ಕೂಡ ಹೂ ಕೊಡೋದಕ್ ಹೋಗ್ಬೇಕು, ಮೂರೊತ್ತು ಮನೆ ಕೆಲಸ ಮಾಡ್ಕೊಂಡಿರೋದಕ್ಕಾಗಲ್ಲ, ಅದ್ ಸಾಲದು ಅಂತ ಮಧ್ಯಾಹ್ನಕ್ಕೆ ಊಟ ಬೇರೆ ರೆಡಿ ಮಾಡಿಟ್ಟಿದ್ದಾಳೆ, ಮನೆಗ್ ಬಂದು ಬಿಸಿ ಬಿಸಿಯಾಗಿ ನೀನೇ ಊಟ ಹಾಕೊಂಡ್ ತಿನ್ಬೋದಲ್ವಾ ಅಂತ ಹೇಳಿದಾಗ, ಏ ಅವಳು ನನ್ ಸೊಸೆ ಕಣೋ, ನಾನು ಅವಳ ಅತ್ತೆ, ಅವಳು ನಾನ್ ಹೇಳ್ದಂಗ್ ಕೇಳ್ಬೇಕು, ಅತ್ತೆ ಮಾವನ್ ಚೆನ್ನಾಗ್ ನೋಡ್ಕೊಳ್ಳೋದು ಮನೆಗ್ ಬಂದಿರೋ ಪ್ರತಿಯೊಂದ್ ಹೆಣ್ಣಿನ ಕರ್ತವ್ಯ ಕಣೋ, ನಾನ್ ಹೇಳ್ದಂಗ್ ಅವಳು ಕೇಳಲೇಬೇಕು ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ ಶಾಕ್ ಆಗಿ, ಅಯ್ಯೋ ಏನ್ ಸಕ್ರೆ ಇವತ್ತು ಸೊಸೆ ಅಂತ ಒಪ್ಕೊಂಡ್ಬಿಟ್ಟಿಯಲ್ಲ, ನನಗ್ ತುಂಬಾ ಶಾಕ್ ಆಗ್ತಿದೆ, ಹೌದು ನಿನ್ ಕಣ್ಣಿಗ್ ಮೀನಾ ಮಾತ್ರ ನಾ ಕಾಣಿಸೋದು, ಇನ್ನು ಇಬ್ರು ಸೊಸೆಂದ್ ಇದಾರಲ್ವಾ, ಅವ್ರ ಮೇಲೂ ಸ್ವಲ್ಪ ನಿನ್ ದರ್ಬಾರ್ನ ಮಾಡು ಸಕ್ರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಇಲ್ಲೇ ಏನೋ ನಿಂದು, ಯಾವಾಗ ನೋಡಿದ್ರು ಈ ಹೂ ಕಟ್ಟೋಳ ಹತ್ರ ಮಾತಾಡ್ತಾ ಇರುವಾಗೆಲ್ಲ ಮಧ್ಯ ಮೂಗ್ ತೋರ್ಸ್ಕೊಂಡ್ ಬಂದ್ಬಿಡ್ತೀಯಲ್ವಾ, ನಾಚಿಕೆ ಆಗಲ್ವೇನೋ ನಿನ್ಗೆ ಹೆಂಡತಿ ಸೆರಗಿಡ್ಕೊಂಡೆ ಓಡಾಡೋದಕ್ಕೆ ಅಂತ ಕೇಳಿದಾಗ ಅದನ್ ಕೇಳಿಸ್ಕೊಂಡ್ ಸೂರ್ಯ, ಇವಳು ಬೇರೆ ಯಾರು ಅಲ್ಲ, ನಾನ್ ಕಟ್ಕೊಂಡ್ ಬಂದಿರೋ ನನ್ ಹೆಂಡತಿ, ನನ್ ಹೆಂಡತಿ ಮೇಲೆ ದೌರ್ಜನ್ಯ ಆಗ್ತಿದ್ರೆ ಅದನ್ನ ನೋಡ್ಕೊಂಡ್ ನನ್ ಕೈಲಿ ಸುಮ್ನೆ ಇರೋದಕ್ಕಾಗಲ್ಲ, ನೋಡ್ ಸಕ್ರೆ, ನಿನ್ಗೆ ಇಷ್ಟ ಇದ್ರೆ ನೀನೇ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡ್ ಹೋಗು, ನಿನ್ಗೆ ಅಂತ ಇಲ್ಲಿಂದ ಅಲ್ಲಿ ಊಟ ತಂದ್ ಕೊಡೋದಕ್ಕಾಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಆಗಲ್ಲ ಕಣೋ, ನನ್ ತುಂಬಾ ಕೆಲ್ಸ ಇದೆ, ನಾನು ಇಲ್ಲಿ ಬರೋದಕ್ಕಾಗಲ್ಲ, ಏ ಹೂ ಕಟ್ಟವಳೆ ನೀನೇ ಮಧ್ಯಾಹ್ನ ಊಟ ತರ್ಲೇಬೇಕು ಅಂತ ಶಾಂತಿ ಮೀನನ್ನ ಗದರ್ತಿರ್ತಾರೆ. ಆಗ ಮೀನಾ, ಅತ್ತೆ ನಾನ್ ತುಂಬಾ ಕಡೆ ಹೂ ಕೊಡೋದಕ್ಕೆ ಅಂತ ಹೋಗ್ಬೇಕು, ತುಂಬಾನೇ ಕೆಲ್ಸ ಇದೆ ಅತ್ತೆ, ಮತ್ತೆ ಮನೆಗ್ ಬಂದು ಬಿಸಿ ಮಾಡ್ಕೊಂಡು ಅಲ್ಲಿಗೆಲ್ಲ ತರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಅಂದ್ರೆ ಅತ್ತೆ ಮಾವ ಹಸ್ಕೊಂಡ್ ಸತ್ರು ಪರವಾಗಿಲ್ಲ, ನೀನ್ ನಿನ್ ಕೆಲ್ಸಾನೇ ದೊಡ್ಡದಾಗೋಯ್ತಾ, ಸಾಲದಕ್ಕೆ ಲಕ್ಷ ಲಕ್ಷ ಸಂಪಾದನೆ ಬೇರೆ ಮಾಡ್ತೀಯ ನೋಡು ಅಂತ ಹೇಳಿದಾಗ ಅದನ್ ಕೇಳಿಸ್ಕೊಂಡು ಲಕ್ಷನೋ ಸಾವಿರನೋ ಸಂಪಾದನೆ ಮಾಡ್ತಾ ಇದ್ದೀವಲ್ಲ ಅದನ್ ಹೇಳ್ಸಕ್ರೆ, ಇವಾಗ ಅವಳೇ ಹೇಳಿದ್ಲಲ್ಲ ತರೋದಕ್ಕಾಗಲ್ಲ ಅಂತ, ತರೋದಕ್ಕಾಗಲ್ಲ ಅಂದ್ರೆ ತರೋದಕ್ಕಾಗಲ್ಲ ಅಂತ ಸೂರ್ಯ ರೇಗೋದಕ್ ಶುರು ಮಾಡ್ತಾನೆ. ಅದನ್ ಕೇಳಿಸ್ಕೊಂಡ್ ರಂಗನಾಥ್ ಅವ್ರ ಅಲ್ಲಿಗ್ ಬಂದು, ಏನೋ ಸೂರ್ಯ ಈ ಮನೇಲಿ ಶಾಂತಿ ಅಂತೂ ಬಾಯಿ ಮುಚ್ಕೊಂಡಿರೋದಿಲ್ಲ, ಇವಾಗ ನಿನ್ ವಾಯ್ಸ್ ಕೂಡ ಜೋರಾಗ್ ಆಗ್ತಿದ್ಯಲ್ಲ ಅಂತ ಕೇಳಿದಾಗ, ಅಪ್ಪ ನೋಡಪ್ಪ ಇಲ್ಲಿ ಅಂತ ಸೂರ್ಯ ಹೇಳೋದಕ್ ಬರೋಷ್ಟರಲ್ಲಿ ಶಾಂತಿ ಬಂದು, ರೀ ನೋಡ್ರಿ, ನಾನ್ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಬ್ಯುಸಿ ಆಗಿರ್ತೀನಿ, ಅದಕ್ಕೆ ಈ ಹೂ ಕಟ್ಟೋಳ ಹತ್ರ ಮಧ್ಯಾಹ್ನ ಊಟ ತಗೋಬಾ ಅಂತ ಹೇಳಿದ್ರೆ ಆಗಲ್ಲ ಅಂತಿದ್ದಾರೆ ಅಂತ ಹೇಳಿದಾಗ, ಅಪ್ಪ ಮೀನಾಗೆ ಹೂ ಕೊಡೋಕೆ ತುಂಬಾ ಕಡೆ ಹೋಗ್ಬೇಕಾಗಿದೆ, ಅದು ಅಲ್ಲದೆ ಆರ್ಡರ್ ಎಲ್ಲ ತುಂಬಾ ದೂರ ದೂರ ಇದೆಯಪ್ಪ, ಹಾಗಿರುವಾಗ ಮತ್ತೆ ಮನೆಗ್ ಬಂದು ಸಕ್ಕರೆಗೋಸ್ಕರ ಅಂತ ಪ್ಯಾಕ್ ಮಾಡ್ಕೊಂಡು ಅಲ್ಲಿಗೆಲ್ಲ ಹೋಗೋದಕ್ ತುಂಬಾನೇ ಕಷ್ಟ ಆಗುತ್ತೆ, ಅದಕ್ಕೆ ಸಕ್ಕರೆಗೆ ಮನೆಗ್ ಬಂದು ಊಟ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿಯಾಗಿ ಹೇಳ್ತಿದಾರಲ್ಲೇ, ಅದ್ರಲ್ಲೇನಿದೆ ತಪ್ಪು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ, ನೀವೇನ್ರಿ ಯಾವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ ಬರ್ತೀರಾ? ನನ್ ಸ್ಕೂಲ್ಗೆ ಇವಾಗ ಮಕ್ಳು ಜಾಸ್ತಿ ಜನ ಬರ್ತಾ ಇದಾರೆ, ಅವ್ರನ್ನೆಲ್ಲ ಅಲ್ಲಿಗ್ ಬಿಟ್ಟು ನನ್ ಮನೆಗ್ ಬಂದ್ ಊಟ ಮಾಡ್ಕೊಂಡ್ ಕುತ್ಕೊಳ್ಳೋದಕ್ಕಾಗತ್ತಾ? ಏನೋ ಇವ್ಳು ದೊಡ್ಡದಾಗ್ ಬಿಸ್ನೆಸ್ ಮಾಡ್ತಿರೋ ತರ ಮಾತಾಡ್ತಿದ್ದೀರಲ್ಲ, ಒಂದ್ ಅರ್ಧ ಗಂಟೆ ಅತ್ತೆಗೋಸ್ಕರ ಅಂತ ಬಿಸಿ ಬಿಸಿಯಾಗಿ ಊಟ ತಂದ್ಕೊಡೋದಕ್ಕಾಗೋದಿಲ್ವಾ ಈ ಹೂ ಕಟ್ಟೋಳ್ ಕೈಲಿ ಅಂತ ಶಾಂತಿ ಬೈತಿರ್ತಾರೆ. ಆಗ ರಂಗನಾಥ್ ಅವರು ಅದನ್ನ ಕೇಳಿಸ್ಕೊಂಡು, ಶಾಂತಿ ಇವಾಗ ಏನ್ ನಿನ್ಗೆ ಊಟ ಬೇಕು ಅಷ್ಟೇ ತಾನೇ, ಸರಿ ಬಿಡು ನಾನೇ ತಂದ್ಕೊಡ್ತೀನಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಬೇಡ ಮಾವ, ನಾನು ಈಗ್ಲೇ ಅತ್ತೆಗೆ ಊಟ ಪ್ಯಾಕ್ ಮಾಡ್ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಬೇಡ ಕಣೆ, ಬೆಳಗ್ಗೆ ಕೊಟ್ಟಿರೋದನ್ನ ಮಧ್ಯಾಹ್ನ ತಿನ್ನೋದಕ್ಕೆ ನನ್ಗೇನ್ ಗತಿ ಇಲ್ಲ ಅಂತ ಅನ್ಕೊಂಡಿದ್ಯಾ ರೀ? ನಿಮ್ಗೆ ಗೊತ್ತಲ್ವಾ ನಾನ್ ಬಿಸಿ ಬಿಸಿನೇ ಊಟ ಮಾಡೋದು, ಇಲ್ಲ ಅಂದ್ರೆ ನನ್ಗೆ ಊಟ ಗಂಟ್ಲಲ್ಲಿ ಹಿಡಿಯೋದೇ ಇಲ್ಲ, ನನ್ ಊಟ ಯಾವಾಗ್ಲೂ ಬಿಸಿ ಬಿಸಿಯಾಗಿ ಆಗಿರ್ಬೇಕು ಅಂತ ಹೇಳಿದಾಗ, ಆಯ್ತು ಇವಾಗ ಹೇಳಿದ್ನಲ್ಲ ನಾನೇ ಊಟ ತಂದ್ಕೊಡ್ತೀನಿ ಅಂತ, ಹೇಗೂ ನಾನೇನು ಕೆಲ್ಸ ಇಲ್ಲದೆ ಇದ್ದೀನಲ್ವಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅಯ್ಯೋ ಮಾವ ಅಂತ ಮೀನಾ ಅವ್ರ ಹತ್ರ ಬಂದು, ಅದೆಲ್ಲ ಏನು ಬೇಕಾಗಿಲ್ಲ ಮಾವ, ನಾನೇ ಅತ್ತೆಗೆ ಊಟ ತಗೊಂಡೋಗ್ ಕೊಡ್ತೀನಿ ಬಿಡಿ, ನೀವು ಸುಮ್ ಸುಮ್ನೆ ಬಿಸ್ಲಲ್ಲೆಲ್ಲ ಹೋಗೋದ್ ಬೇಡ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡ್ ಸೂರ್ಯ, ಹೌದಪ್ಪ ಇಷ್ಟು ಮಧ್ಯಾಹ್ನದಲ್ಲೆಲ್ಲ ನೀನೇನ್ ಊಟ ತಗೊಂಡೋಗೋದ್ ಬೇಕಾಗಿಲ್ಲ, ಅದು ಅಲ್ಲದೆ ಸುಮ್ನೆ ದುಡ್ಡು ಜಾಸ್ತಿ ಖರ್ಚಾಗತ್ತೆ, ಆಟೋದಲ್ಲಿ ಬೇರೆ ಹೋಗ್ಬೇಕು, ಹೋಗ್ಲಿ ಬಿಡಪ್ಪ, ಹೇಗೂ ಸಕ್ಕರೆ ಮೀನಾ ತಲೆ ಮೇಲೆ ಭರತನಾಟ್ಯ ಆಡ್ತಿದಾರಲ್ವಾ, ಲೇ ಮೀನಾ ಒಂದ್ ಕೆಲ್ಸ ಮಾಡು, ನೀನೇ ತಗೊಂಡೋಗ್ ಕೊಡು ಅಂತ ಹೇಳಿದಾಗ ಶಾಂತಿ ತಲೆ ಆಡಿಸ್ತಾ, ಹ್ಞೂ ಆಗ್ ಬಾ ದಾರಿಗೆ, ಲೇ ಹೂ ಕಟ್ಟೋಳೆ, ನನಗ್ ಮಾತ್ರ ಅಲ್ಲ ಕಸ್ತೂರಿಗೂ ಸೇರ್ಸಿ ತಗೊಂಡ್ ಬಾ ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ತಾರೆ. ಆಗ ಸೂರ್ಯ, ಏನಪ್ಪಾ ಇದೆಲ್ಲ, ಯಾವಾಗ ನೋಡಿದ್ರು ಮೀನಾನೇ ಮನೆ ಕೆಲ್ಸ ತರ ನೋಡ್ತಾರಲ್ಲಪ್ಪ ಈ ಸಕ್ಕರೆ, ಇದ್ ಯಾವತ್ತೂ ಬದ್ಲಾಗೋದೇ ಇಲ್ವಾ ಅಂತ ಹೇಳಿದಾಗ ಅದನ್ ಕೇಳಿಸ್ಕೊಂಡು ಕಾಲಕ್ರಮೇಣ ಎಲ್ಲ ಬದ್ಲಾಗುತ್ತೆ ಕಣೋ, ನಾವಲ್ಲಿ ತನಕ ಕಾಯ್ಲೇಬೇಕು ಅಂತ ರಂಗನಾಥ್ ಅವ್ರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮನೋಜ ಶೋರೂಮ್ ಅಲ್ಲಿ ವ್ಯಾಪಾರ ಮಾಡ್ತಿರುವಾಗ ಅಲ್ಲಿಗೊಬ್ಬ ವ್ಯಕ್ತಿ ಬರ್ತಾನೆ. ಆಗ ಮನೋಜ, ಸರ್ ನಿಮ್ಗೆ ಏನ್ ಬೇಕು, ಹೊಸ ಟಿವಿ ಮಾಡೆಲ್ಗಳೆಲ್ಲ ಬಂದಿದೆ ನೋಡ್ತೀರಾ ಅಂತ ಕೇಳಿದಾಗ, ನಾನ್ ಟಿವಿನ ಮನೇಲೆ ನೋಡ್ಕೊಂಡ್ ಬಂದಿದ್ದೀನಿ, ಬೇಕಾದ್ರೆ ನೀನೇ ನೋಡ್ಕೊ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ಮನೋಜ, ಮತ್ತೆ ಏನ್ ಬೇಕು ಸರ್ ನಿಮ್ಗೆ ಅಂತ ಕೇಳಿದಾಗ, ಮನೋಜ್ ಅನ್ನೋದು ನೀನೇ ತಾನೆ ಅಂತ ವ್ಯಕ್ತಿ ಕೇಳ್ತಾನೆ. ಹೌದು ಅಂತ ಮನೋಜ್ ಹೇಳಿದಾಗ, ಹಾಗಾದ್ರೆ ನೀನೇ ಬೇಕು ಅಂತ ಹೇಳಿ ತನ್ನ ಜೇಬಲ್ಲಿದ್ದ ಲೆಟರ್ನ ತೆಗೆದು ಮನೋಜನ್ ಕೊಡ್ತಾನೆ. ಆಗ ಮನೋಜ, ಏನ್ ಸರ್ ಇದು ಅಂತ ಕೇಳಿದಾಗ, ಮೊದ್ಲು ಇದ್ರಲ್ಲಿ ಏನಿದೆ ಅಂತ ತೆಗೆದ್ ನೋಡಿ ಅಂತ ಹೇಳ್ತಾನೆ ಆ ವ್ಯಕ್ತಿ. ಆಗ ಮನೋಜ, ಏನಿದು ಇದ್ರಲ್ಲಿ ಫ್ರಮ್ ಅಡ್ರೆಸ್ಸು ಇಲ್ಲ ಟು ಅಡ್ರೆಸ್ಸು ಇಲ್ಲ ಅಂತ ಹೇಳ್ತಿರುವಾಗ, ಫ್ರಮ್ ನಾನು, ಟು ನೀನು, ಯಾಕೆ ನಿನ್ಗೆ ಪೋಸ್ಟ್ ಮಾಸ್ಟರ್ ತಂದು ನಿನ್ ಕೈ ಕೊಡ್ಬೇಕಾ, ಸುಮ್ನೆ ತೆಗೆದ್ ನೋಡೆ ಅಂತ ವ್ಯಕ್ತಿ ಹೇಳ್ತಾನೆ. ಆಗ ಮನೋಜ, ನೀವ್ ಯಾರು ಅಂತ ಕೇಳ್ತಿರುವಾಗ ಆಗ ವ್ಯಕ್ತಿ ನಾನು MLA ಅಂತ ಹೇಳ್ತಾನೆ. ಹೌದಾ, ನೀವ್ MLA ಅಂತ ಮನೋಜ್ ಕೇಳಿದಾಗ, ಯಾಕೆ ನಾನ್ ಪೊಲಿಟಿಷಿಯನ್ ತರ ಕಾಣ್ತಿಲ್ವಾ ಅಂತ ಹೇಳಿ, ಈಗ ನಾನ್ ಕೊಟ್ಟಾಯ್ತು, ನೀನ್ ತಗೊಂಡಾಯ್ತು, ಈಗ ನೀನ್ ಓದಪ್ಪ ಅಂತ ವ್ಯಕ್ತಿ ಹೇಳ್ತಾನೆ.
ಮತ್ತೆ ಲೆಟರ್ನ ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಯಾಕ್ ಸರ್ ನಿಮ್ಗೆ ಕಣ್ಣು ಸ್ಪಷ್ಟವಾಗಿ ಕಾಣಿಸೋದಿಲ್ವಾ ಅಂತ ವ್ಯಕ್ತಿ ಕೇಳ್ತಾನೆ. ಆಗ ಮನೋಜ ಆ ವ್ಯಕ್ತಿನ ಗುರಾಯಿಸ್ತಾ, ಇವ್ರ ಮುಖ ನೋಡಿದ್ರೇನೆ ಯಾಕೋ ಸರಿ ಇಲ್ವಲ್ಲ, ಏನು ಮಿಸ್ ಹೊಡಿತಾ ಇದೆ ಅಂತ ಅನ್ಕೋತಿರ್ತಾನೆ. ಆಗ ಆ ವ್ಯಕ್ತಿ, ಫೇಸ್ ಮುಖ್ಯ ಅಲ್ಲ, ಅದ್ರಲ್ಲಿರೋ ಮ್ಯಾಟರ್ ಮುಖ್ಯ, ಮೊದ್ಲು ಅದನ್ನ ಓದಿ ಅಂತಾನೆ ಆ ವ್ಯಕ್ತಿ. ಈ ಕಡೆ ಮನೋಜನ್ ಶೋರೂಮ್ ಅಲ್ಲಿರೋ ಹುಡುಗರೆಲ್ಲ ಅವ್ರನ್ನೇ ನೋಡ್ತಿರ್ತಾರೆ. ಆಗ ಮನೋಜ ಅವ್ರ ಕಡೆ ನೋಡಿ, ಇಲ್ಲೇನ್ರ ನೋಡ್ತಿದ್ದೀರಾ, ಕಸ್ಟಮರ್ಸ್ ನ ಅಟೆಂಡ್ ಮಾಡಿ ಅಂತ ಮನೋಜ ರೇಗಿ ಈ ಕಡೆ ತಿರ್ಗೋಷ್ಟ್ರಲ್ಲಿ ಆ ವ್ಯಕ್ತಿ ಇರೋದೇ ಇಲ್ಲ. ನಂತರ ಮನೋಜ ಸುತ್ತಮುತ್ತ ಹುಡುಕಿ ಆ ಹುಡುಗರ್ನ ಕರೆದು, ಇಲ್ಲೊಬ್ಬ ವ್ಯಕ್ತಿ ಇದ್ನಲ್ಲ ಎಲ್ಲೋದ್ನ ಅವನು ಅಂತ ಕೇಳಿದಾಗ, ಈಗ ತಾನೇ ಹೋದ್ರು ಸರ್ ಅಂತ ಹುಡುಗರು ಹೇಳ್ತಾರೆ. ನಂತರ ಮನೋಜ ಅವನಿಂದನೇ ಓಡೋಗಿ ಅವನೆಲ್ಲೂ ಕಾಣದೇ ಇದ್ದಾಗ, ಅಯ್ಯೋ ಯಾಕಪ್ಪ ನನ್ಗೆ ಈ ಲೆಟರ್ ತಂದ್ಕೊಟ್ಬಿಟ್ಟೋದ, ಭಯ ಬೇರೆ ಆಗ್ತಿದ್ಯಲ್ಲ ಓಪನ್ ಮಾಡೋದಕ್ಕೆ, ಈಗ ತಾನೇ ಬಂದು ಲೆಟರ್ ಕೊಟ್ಟ, ಅಷ್ಟು ಬೇಗ ಎಲ್ ಮಾಯ ಆಗೋದಾ, ಇದನ್ ಹೆಂಗಪ್ಪ ಓಪನ್ ಮಾಡಿ ನೋಡೋದು, ಮತ್ತೆ ಈ ಲೆಟರ್ ಏನ್ ಬರ್ದಿರುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಮನೋಜ ಆ ಲೆಟರ್ನ ಓಪನ್ ಮಾಡಿ ನೋಡ್ತಾನೆ. ಆ ಲೆಟರ್ ಅಲ್ಲಿ ನಿಮ್ ಜೀವನದಲ್ಲಿ ಮುಖ್ಯವಾದ ಘಟನೆ ಒಂದ್ ನಡೆಯುತ್ತೆ, ನಿಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನಿಮ್ ತಮ್ಮ ಕೊಲೆಗಾರ ಆಗ್ತಾನೆ, ಹಾಗೆ ನೀನು ಆತ್ಮಹತ್ಯೆ ಮಾಡ್ಕೋತೀಯ ಅಂತೆಲ್ಲ ಬರ್ದಿರುತ್ತೆ. ನಂತರ ಮನೋಜ ಶಾಕ್ ಆಗಿ ಆ ಲೆಟರ್ನ ಓದ್ತಾ, ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಅಂತ ಬರ್ದಿದ್ಯಲ್ಲಪ್ಪ, ಹಾಗಾದ್ರೆ ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತಾ, ಹಾಗೆ ನನ್ ತಮ್ಮ ಕೊಲೆಗಾರ ಆಗ್ತಾನ, ಛೇ ಛೇ ರವಿ ಹಾಗೆಲ್ಲ ಮಾಡೋದಿಲ್ಲ, ಖಂಡಿತವಾಗ್ಲೂ ಸೂರ್ಯನೇ ಯಾರನ್ನಾದ್ರೂ ಕೊಲೆ ಮಾಡ್ತಾನೆ ಅಂತ ಹೇಳಿ, ಹಾಗಾದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನ, ಅಯ್ಯಯ್ಯೋ ಏನಪ್ಪಾ ಇದು, ಇದ್ರಲ್ಲೆಲ್ಲ ಹೀಗ್ ಬರ್ತಿದೆ, ಇದ್ರಲ್ಲಿ ಬರ್ದಿರೋ ರೀತಿನೇ ಏನಾದ್ರೂ ಆಗ್ಬಿಟ್ರೆ ಏನಪ್ಪಾ ಮಾಡೋದು ಅಂತ ಮನೋಜ ಭಯದಲ್ಲಿ ಹೆದರ್ಕೊಂಡಿರ್ತಾನೆ. ನಂತರ ಮನೋಜ ಆ ವ್ಯಕ್ತಿನ ಹುಡ್ಕೊಂಡು ಶೋರೂಮ್ ಇಂದ ಆಚೆ ಓಡ್ ಬಂದು ಅಲ್ಲೇ ಕೆಲಸ ಮಾಡೋ ಹುಡುಗಿನ ಆ ವ್ಯಕ್ತಿ ಎಲ್ಲೋದ ಅಂತ ಕೇಳಿದಾಗ ಆ ಹುಡುಗಿ ಲೆಫ್ಟ್ ಹೋದ್ರು ಸರ್ ಅಂತ ಹೇಳ್ತಾಳೆ. ಆಗ ಮನೋಜ ಆ ವ್ಯಕ್ತಿನ ಹುಡ್ಕೊಂಡು ರೋಡ್ ಓಡ್ ಬಂದು ಎಲ್ಲಪ್ಪ ಹೋಗ್ಬಿಟ್ಟ ಇಷ್ಟು ಬೇಗ ಅಂತ ಒಂದ್ ಟೀ ಶಾಪ್ ಎದುರುಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟರಲ್ಲೇ ಆ ವ್ಯಕ್ತಿ ಟೀ ಶಾಪ್ ಇಂದ ಹೊರಗಡೆ ಬರ್ತಾ ಇರೋದನ್ನ ನೋಡಿ ಆ ವ್ಯಕ್ತಿ ಶರ್ಟ್ ನ ಹಿಡ್ಕೊಂಡು ಎಳಿತಾ, ಏ ಯಾಕೋ ಈ ಲೆಟರ್ನ ನನಗ್ ಕೊಟ್ಟೆ ಅಂತ ಮನೋಜ ರೇಗ್ತಾ ಇರ್ತಾನೆ. ಆಗ ಆ ವ್ಯಕ್ತಿ, ಸರ್ ನನ್ ಶರ್ಟ್ ಯಾಕೆ ಸರ್ ಹಿಡ್ಕೊಂಡಿದ್ದೀರಾ ಬಿಡಿ ಅಂತ ಹೇಳಿದಾಗ, ಮೊದ್ಲು ಆ ಲೆಟರ್ನ ಯಾರ್ ಕೊಡೋದಕ್ಕೆ ಹೇಳಿದ್ರು ಅಂತ ಹೇಳು ಅಂತ ಮನೋಜ ಕೇಳ್ತಿರ್ತಾನೆ. ಆಗ ಆ ವ್ಯಕ್ತಿ, ಹೇಳ್ತೀನಿ ಬಿಡಿ ಸರ್ ಅಂತ ಹೇಳಿ ಮೊದ್ಲು ನಾನ್ ಕುಡಿದಿರೋ ಟೀಗೆ ದುಡ್ಡು ಕೊಡಿ ಅಂತ ಹೇಳ್ತಾನೆ ಆ ವ್ಯಕ್ತಿ. ಆಗ ಮನೋಜ, ನಾನ್ ಯಾಕೆ ದುಡ್ಡು ಕೊಡ್ಬೇಕು ಅಂತ ಕೇಳಿದಾಗ, ಸರ್ ನೀವು ದುಡ್ಡು ಕೊಡ್ಲೇಬೇಕು, ನೀವು ಕೊಟ್ರೇನೆ ನಾನು ಹೇಳೋದು ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ಮನೋಜ ಸರಿ ಅಂತ ಇನ್ನೇನ್ ಸಮಸ್ಯೆ ಆಗುತ್ತೋ ಏನೋ ಅಂತ ಹೇಳಿ ಸರಿ ಆಯ್ತು ದುಡ್ಡು ಕೊಡ್ತೀನಿ ಅಂತ ಹೋಗಿ, ಸರ್ ಅವ್ರು ಕುಡ್ದಿರೋ ಟೀ ದುಡ್ಡು ತಗೊಳ್ಳಿ ಅಂತ ಟೀ ಅಂಗಡಿ ಅವನ್ಗೆ ಕೊಡೋದಕ್ ಹೋದಾಗ, ಸರ್ 80 ರೂಪಾಯಿ ಆಯ್ತು ಅಂತಾರೆ ಅವರು. ಆಗ ಏನ್ ಸರ್ 80 ರೂಪಾಯಿ ಅವ್ನ್ ಟೀಗೆ ಅಂತ ಮನೋಜ ಕೇಳಿದಾಗ, ಸರ್ ಟೀ ಮಾತ್ರ ಅಲ್ಲ, ಸಿಗರೇಟು, ಟೀ, ಬೋಂಡಾ ಎಲ್ಲಾನು ತಗೊಂಡಿದ್ರು ಸರ್, ಎಲ್ಲದಕ್ಕೂ ಸೇರಿ 80 ರೂಪಾಯಿ ಆಯ್ತು ಸರ್, ಕೊಡಿ ಸರ್ ಅಂತ ಹೇಳ್ತಾರೆ. ಆಗ ಮನೋಜ ಆ ವ್ಯಕ್ತಿನೇ ಗುರಾಯಿಸಿ ದುಡ್ಡು ಕೊಟ್ಟು ಚಿಲ್ಲರೆ ಇಸ್ಕೊಂಡು ಈ ಕಡೆ ತಿರುಗ್ ನೋಡಿದಾಗ ಅಷ್ಟೆಲ್ಲ ಆ ವ್ಯಕ್ತಿ ಕಾಣ್ತಿರೋದಿಲ್ಲ. ನಂತರ ಮನೋಜ ಟೀ ಅಂಗಡಿಯಿಂದ ಹೊರಗಡೆ ಬಂದು ಅಲ್ಲಿದ್ದವ್ರ ಹತ್ರ, ಸರ್ ಇಲ್ಲೊಬ್ರು ಇದ್ರಲ್ಲ ಅವ್ರು ಎಲ್ಲಿಗೆ ಹೋದ್ರು ಅಂತ ಕೇಳಿದಾಗ, ಅವರು ಅಂತ ಅವನ್ಗೆ ಮರ್ಯಾದೆ ಕೊಡ್ತಿದ್ಯಲ್ಲಪ್ಪ, ಇದೇ ಮೊದಲನೇ ಸಾರಿ ಅವನ್ಗೆ ಮರ್ಯಾದೆ ಕೊಡ್ತಿರೋದನ್ನ ನಾನು ನೋಡ್ತಿರೋದು, ಅವನಾಗ್ಲೇ ಹೊಟ್ಟೋದ ಅಂತ ಅವ್ರು ಹೇಳ್ತಾರೆ. ಆಗ ಮನೋಜ ಅವ್ರು ಯಾವ ಕಡೆ ಹೋದ್ರು ಸರ್ ಅಂತ ಕೇಳಿದಾಗ, ಹೆಂಗೆ ಅಂತ ಬೇರೆ ಹೇಳ್ಬೇಕಾ ನಾವು, ನಿನಗೂ ಅವನ್ಗೂ ಏನಪ್ಪ ಸಂಬಂಧ ಅಂತದ್ದು, ಏನ್ ಪರಿಚಯದವ್ರ ಅಂತ ಕೇಳ್ತಾರೆ. ಆಗ ಮನೋಜ, ಸರ್ ಯಾಕ್ ಸರ್ ಹೀಗ್ ಕೇಳ್ತಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಅವ್ನ್ ದೊಡ್ಡ ಕಳ್ಳನಪ್ಪ, ಒಬ್ಬ ಪಿಕ್ ಪ್ಯಾಕೆಟರ್ ಅಂತ ಹೇಳಿ ಅವನಿಗಾಗ್ಲೇ ಜೈಲಿಗೆ ಕೂಡ ಹೋಗ್ ಬಂದಿದ್ದಾನೆ, ಅವ್ನ್ ಯಾಕಪ್ಪ ನಿನ್ನಿಂದ ಬಿದ್ದಿದ್ದಾನೆ ಅಂತ ಕೇಳ್ತಾರೆ. ಆಗ ಮನೋಜ, ಸರ್ ಅವ್ನ್ ನಮ್ ಶೋರೂಮ್ ಬಂದು ಒಂದ್ ಲೆಟರ್ ಕೊಟ್ಬಿಟ್ಟು ಹೋದ ಅಂತ ಹೇಳಿದಾಗ, ಹಾಗಾದ್ರೆ ನೀವು ತುಂಬಾ ಹುಷಾರಾಗಿರ್ಬೇಕು ಅಂತ ಅವ್ರು ಹೇಳ್ತಿರ್ತಾರೆ. ಯಾಕ್ ಸರ್ ಅಂತ ಮನೋಜ ಕೇಳಿದಾಗ ಅಲ್ಲಿದ್ದವ್ರೆಲ್ರು ನಗೋದಕ್ ಶುರು ಮಾಡಿ ಸಾರ್ಗೇನು ಗೊತ್ತಿಲ್ಲ ಅನ್ಸುತ್ತೆ ಅಂತ ಹೇಳಿ, ಏನಪ್ಪಾ ಅವ್ನ್ ಕಣ್ ನಿನ್ ಮೇಲ್ ಬಿದ್ದಿದ್ಯಲ್ಲ, ಸ್ವಲ್ಪ ಜಾಗ್ರತೆ ಆಗಿರುವಂತ ಅವ್ರೆಲ್ಲ ಹೇಳ್ತಿರ್ತಾರೆ. ಅವರೆಲ್ಲ ಹೇಳಿದ್ದನ್ನ ಕೇಳಿಸ್ಕೊಂಡು ಮನೋಜ ಬೈದಲ್ಲೇ ನಡುಕ್ತಾ ನೋಡ್ತಾ ನಿಂತಿರ್ತಾನೆ. ಈ ಕಡೆ ಮನೆಯಲ್ಲಿ ಮೀನಾ ಅಡ್ಗೆ ಮಾಡ್ತಿರ್ತಾಳೆ. ಮೀನಾ ಅವರೇ ತುಂಬಾ ಚೆನ್ನಾಗಿದೆ ಅಡ್ಗೆ ಅಂತ ಶ್ರುತಿ ಹೇಳ್ತಿರುವಾಗ, ತಗೋ ಶ್ರುತಿ ಇನ್ನೊಂದ್ ಸ್ವಲ್ಪ ಅಂತ ಹೇಳಿ ಮೀನಾ ಬಡಿಸ್ತಾಳೆ. ನಂತರ ರಂಗನಾಥ್ ಅವ್ರಿಗೆ ಬಡ್ಸೋದಕ್ ಹೋದಾಗ, ಬೇಡಮ್ಮ ಸಾಕು ನನ್ಗೆ ಅಂತ ಹೇಳಿ, ನೀನ್ ಬೇರೆ ಹೂ ಕೊಡಕ್ ಹೋಗ್ಬೇಕು, ಶಾಂತಿ ಏನೋ ನಿನ್ಗೆ ಊಟ ತಗೋಬಾ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ, ಅದೊಂದ್ ಬೇರೆ ಕೆಲ್ಸ ನಿನ್ಗೆ, ನಾನ್ ಊಟ ತಗೊಂಡ್ ಹೋಗ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ನೀನ್ ಕೇಳ್ತಿರ್ತಿಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಿರೋವಾಗ, ಪರವಾಗಿಲ್ಲ ಮಾವ ನಾನೇ ತಗೊಂಡೋಗ್ ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನಂತರ ಶ್ರುತಿ, ಏನ್ ಮಾವ ನಾವೆಲ್ರೂ ಇಲ್ಲಿಗೆ ಬಂದು ಊಟ ಮಾಡಿ ಮತ್ತೆ ಹೋಗ್ತೀವಲ್ವಾ, ಅವ್ರಿಗೇನ್ ಮಾವ ಇಲ್ಲಿಗ್ ಬಂದು ಊಟ ಮಾಡೋದಕ್ಕೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಅವಳು ಜಾಸ್ತಿನೇ ಆಡ್ತಿದ್ದಾಳೆ ಈ ನಡುವೆ, ನಾನೇ ಅವಳನ್ನ ಇನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ, ಆದ್ರೆ ನೀವಿಬ್ರು ಅವಳನ್ನ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನ್ ಮಾವ ಈ ತರ ಹೇಳ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಅವಳಿದ್ದಾಗ ಇಬ್ರು ಜಗಳ ಆಡ್ತಿರ್ತೀರಾ, ಅವಳಿಲ್ದೇ ಇದ್ದಾಗ ಇಬ್ರು ಚೆನ್ನಾಗೇ ಇರ್ತೀರಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶ್ರುತಿ, ಇದು ಕೂಡ ಜಾಲಿಯಾಗೆ ಇದೆ ಮಾವ, ಆದ್ರೆ ಅತ್ತೆ ನೆನ್ಸ್ಕೊಂಡ್ರೆ ಸ್ವಲ್ಪ ಪಾಪ ಅನ್ಸುತ್ತೆ, ಎಲ್ಲಿ ಅತ್ತೆ ಕೈಗೆ ಸಿಕ್ಕಾಕೊಂಡ್ಬಿಡ್ತೀವೋ ಅಂತ ಸ್ವಲ್ಪ ಭಯ ಕೂಡ ಆಗ್ತಿದೆ ಅಂತ ಶ್ರುತಿ ಹೇಳಿದಾಗ, ಅತ್ತೆ ಗೊತ್ತಾದ್ರೆ ಇನ್ನೇನ್ ಮಾಡ್ತಾರೋ ಏನೋ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಶ್ರುತಿ, ಮುಂದೆ ಏನ್ ಮಾಡ್ಬೇಕು ಅಂತ ನನ್ಗೂ ಗೊತ್ತಿಲ್ಲ ಮೀನಾ ಅವ್ರೆ, ಹಾಗೆ ಬದಲಾವಣೆ ಮಾಡ್ಕೊಂಡ್ರೆ ಆಯ್ತು ಬಿಡಿ ಅಂತ ಹೇಳಿ, ಮೀನಾ ಅವ್ರೆ ಅಡಿಗೆ ತುಂಬಾ ಚೆನ್ನಾಗಿದೆ, ನನ್ಗೆ ಇನ್ನೊಂದ್ ಸ್ವಲ್ಪ ಬಡಿಸಿ, ನೀವ್ ಮಾಡೋ ವೆಜ್ ಐಟಮ್ ಅಂತೂ ತುಂಬಾ ಸಖತ್ತಾಗಿರುತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಆಗ ಮೀನಾ, ನಿನ್ಗೆ ಇನ್ನೇನ್ ಬೇಕು ಅಂತ ಕೇಳು ಶ್ರುತಿ, ನಾನ್ ಬಡಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಅವರು, ಬಾ ಶಾಂತಿ ನೀನು ಊಟ ಮಾಡ ಅಂತ ಹೇಳ್ತಾರೆ. ತಕ್ಷಣ ಶಾಂತಿ ಬಂದ್ಲು ಅಂತ ಮೀನಾ ಶ್ರುತಿ ಇಬ್ರು ಕೂಡ ಜಗಳ ಮಾಡೋದಕ್ ಶುರು ಮಾಡ್ತಾರೆ. ನಂತರ ಶ್ರುತಿ ಮೀನಾ ನೋಡಿ, ನಾನ್ ನಿಮಗ್ ಬಡ್ಸೋದಕ್ ಹೇಳಿದ್ನಾ ಅಂತ ಜಗಳ ಆಡ್ತಿರುವಾಗ, ಫಿಟ್ ಆಗಿರ್ತೀನಿ ಅಂತ ಇದೆಲ್ಲ ತಿಂತಾರ ಅಂತ ಮೀನಾ ಕೂಡ ಶ್ರುತಿನ ಬೈಯೋ ತರ ನಾಟಕ ಮಾಡ್ತಿರ್ತಾಳೆ. ಆಗ ಶ್ರುತಿ, ಇದೇನ್ ಊಟ ಅಂತಾರ, ಒಂಚೂರು ಚೆನ್ನಾಗಿಲ್ಲ, ರುಚಿನೇ ಇಲ್ಲ ಅಂತ ಶ್ರುತಿ ಹೇಳ್ತಿರುವಾಗ, ನಾನ್ ಹೀಗೆ ಅಡ್ಗೆ ಮಾಡೋದು, ಇಷ್ಟ ಇದ್ರೆ ತಿನ್ನು, ಇಲ್ಲ ಅಂದ್ರೆ ಎದ್ದೋಗು ಅಂತ ಮೀನಾ ಕೂಡ ಜಗಳ ಮಾಡ್ತಿರ್ತಾಳೆ. ಇವರಿಬ್ರು ಜಗಳ ಆಡ್ತಿರೋದನ್ನ ನೋಡಿ ರಂಗನಾಥ್ ಅವ್ರು ಜೋರಾಗಿ ನಗ್ತಿರ್ತಾರೆ. ಆಗ ಮೀನಾ ಹೋಗಿ ಬಗ್ ನೋಡಿ, ಏನ್ ಮಾವ ಅತ್ತೆ ಬಂದ್ರು ಅಂತ ನೀವೇ ಕೂಗಿದ್ರಲ್ಲ, ಆದ್ರೆ ಅತ್ತೆ ಬಂದೇ ಇಲ್ವಲ್ಲ, ಸುಮ್ನೆ ಹೇಳಿದ್ರ ಅಂತ ಕೇಳಿದಾಗ ಶ್ರುತಿ ಬಂದು, ಏನ್ ಮಾವ ನೀವು ನಮ್ಮನ್ ಪ್ರಾಂಕ್ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮೀನಾ, ಮಾವ ನಾನ್ ತುಂಬಾ ಭಯ ಪಟ್ಬಿಟ್ಟಿದ್ದೆ, ನೀವ್ ನಮ್ಮನ್ನ ತುಂಬಾ ಚೆನ್ನಾಗಿ ಯಾಮರ್ಸ್ಬಿಟ್ರಿ ಅಂತ ಹೇಳಿದಾಗ, ನೀವಿಬ್ರು ಸೇರಿ ನಿಮ್ ಅತ್ತೆನೇ ಯಾಮರ್ಸಿಲ್ವಾ, ನಾನ್ ನಿಮ್ಮನ್ನ ಯಾಮರ್ಸ್ಬಾರ್ದಾ, ಈಗ ತಾನೇ ಅತ್ತೆನ ಪಾಪ ಅಂತಿದ್ರಿ, ಆಗ್ಲೇ ಆಕ್ಟ್ ಮಾಡೋದಕ್ ಶುರು ಮಾಡ್ಬಿಟ್ರಲ್ಲ ಶಾಂತಿ ಬಂದ್ಲು ಅಂತ ಹೇಳಿದ ತಕ್ಷಣನೇ, ನೀವಿಬ್ರು ನಿಮ್ ಅತ್ತೆ ಬಂದ್ರು ಅಂದಿದ ತಕ್ಷಣನೇ ಜಗಳ ಮಾಡೋದಕ್ ರೆಡಿ ಆಗಿರ್ತೀರಾ ಅಲ್ವಾ ಅಂತ ರಂಗನಾಥ್ ಅವ್ರು ಹೇಳ್ಕೊಂಡ್ ನಗ್ತಿರ್ತಾರೆ. ಆಗ ಶ್ರುತಿ, ಮೀನಾ ಅವ್ರೆ ಮಾವ ನಮ್ಮಿಬ್ಬರನ್ನು ಕಾಮಿಡಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ, ನಾನ್ ಕಾಮಿಡಿ ಮಾಡೋದಲ್ಲಮ್ಮ, ನಿಮ್ ಅತ್ತೆಗೆ ಇಲ್ಲಿ ನಡೀತಾ ಇರೋದು ನೀವ್ ಆಕ್ಟ್ ಮಾಡ್ತಿರೋದೆಲ್ಲ ಗೊತ್ತಾಗ್ಬಿಟ್ರೆ ಅವಳು ನಮ್ಮನ್ನೆಲ್ಲ ಕಾಮಿಡಿ ಪೀಸ್ ಮಾಡೋ ಹಾಗೆ ಮಾಡ್ಬಿಡ್ತಾಳೆ, ನೀವಿಬ್ರು ಸ್ವಲ್ಪ ಹುಷಾರಾಗಿರಿ ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಆಗ ಶ್ರುತಿ, ನೋಡೋಣ ಬಿಡಿ ಮಾವ ಅಂತ ಹೇಳಿದಾಗ, ಮೀನಾ ಬಂದು, ಮಾವ ಲೇಟ್ ಆಯ್ತು ಮಾವ, ಅತ್ತೆಗ್ ಬೇಗ ಊಟ ತಗೊಂಡೋಗ್ ಕೊಡ್ಬೇಕು, ಇಲ್ಲ ಅಂದ್ರೆ ನನ್ನೇ ಬೈತಾರೆ ಅಂತ ಮೀನಾ ಹೇಳ್ದಾಗ, ಸರಿ ನಮ್ಮ ನೀನು ಕೊಟ್ಬಿಟ್ ಬಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಂತರ ಮೀನಾ ಶ್ರುತಿ ಹತ್ರ ಬಂದು, ಶ್ರುತಿ ನಿನ್ಗೆ ಜ್ಯೂಸ್ ನ ಬಾಟ್ಲಲ್ಲಿ ಎತ್ತಿಟ್ಟಿದ್ದೀನಿ, ಫ್ರಿಜ್ ಅಲ್ಲಿ ಇಟ್ಟಿದ್ದೀನಿ, ಹೋಗ್ ತಗೋ ಅಂತ ಹೇಳಿ ಮೀನಾ ಹೋಗ್ತಾಳೆ. ಆಗ ಶ್ರುತಿ ರಂಗನಾಥ್ ಅವ್ರ ಹತ್ರ ಬಂದು, ಮಾವ ಮೀನಾ ಅವ್ರು ನಮ್ಮನ್ನೆಲ್ಲ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ, ಆದ್ರೆ ಅತ್ತೆ ಯಾಕೆ ಮಾವ ಅವ್ರನ್ನ ಅರ್ಥನೇ ಮಾಡ್ಕೋತಿಲ್ಲ, ಯಾವಾಗ್ಲೂ ಅವ್ರನ್ನ ಬೈತಾನೆ ಇರ್ತಾರಲ್ಲ ಯಾಕೆ ಅಂತ ಕೇಳಿದಾಗ, ನಾನು ನನ್ನ ಸ್ನೇಹಿತನಿಗೆ ಮಾತ್ ಕೊಟ್ಟೆ ಅಂತ ಮೀನನ್ ಮದ್ವೆ ಮಾಡ್ಕೊಂಡ್ ನಮ್ಮನೆ ಕರ್ಕೊಂಡ್ ಬಂದಮ್ಮ, ಪಾಪ ತುಂಬಾ ಕಷ್ಟಪಟ್ಟು ಬೆಳೆದಿರೋ ಹುಡುಗಿ ಅದು, ನನ್ ಮನೆ ಸೊಸೆ ಅಂದ್ಮೇಲೆ ಅವಳ ಹತ್ರ ಹಣ ಆಸ್ತಿ ಏನು ಇಲ್ಲ ಅಂತ ಶಾಂತಿ ಹೀಗೆಲ್ಲ ಆಡ್ತಿದ್ದಾಳಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶ್ರುತಿ, ಮಾವ ನಾನೊಂದ್ ಮಾತ್ ಹೇಳ ಅಂತ ಕೇಳಿದಾಗ, ಹೇಳಮ್ಮ ನೀನ್ ಏನ್ ಹೇಳಿದ್ರು ಸರಿಯಾಗಿರುತ್ತೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶ್ರುತಿ, ಮೀನಾ ಅವ್ರ ತರ ಇಷ್ಟೊಂದ್ ತಾಳ್ಮೆಯಿಂದ ಯಾರು ಇರೋದಕ್ ಸಾಧ್ಯನೇ ಇಲ್ಲ, ಅತ್ತೆ ನನ್ನ ಹತ್ರ ಎಲ್ಲ ಹೀಗೆಲ್ಲ ಮಾತಾಡಿದ್ರೆ ನಾನ್ ಹೇಗೆಲ್ಲ ಬೈತಿದ್ದೆ ಅಂತ ಗೊತ್ತಮ್ಮವ, ನಾನ್ ಕೋಪದಲ್ಲಂತೂ ಏನ್ ಮಾಡ್ತಿದ್ನೋ ನನ್ಗೆ ಗೊತ್ತಿಲ್ಲ, ಹಾಗೆ ಕಚ್ಚಾಕ್ಬಿಡ್ತಿದ್ದೆ ಅತ್ತೆನ ಅಂದಾಗ ರಂಗನಾಥ್ ಅವ್ರ ನಗ್ತಾ, ಮೀನಾ ಇಲ್ಲಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗ್ತಿದೆ ಕಣಮ್ಮ, ಪಾಪ ಮಗು ಜೀವನ ಇದೆಲ್ಲ ಯಾವಾಗ ಬದ್ಲಾಗುತ್ತೋ ಏನೋ ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ನಂತರ ಈ ಕಡೆ ಮೀನಾ ಶಾಂತಿಗೆ ಅಂತ ಊಟ ತಗೊಂಡ್ ಹೋಗ್ತಿರ್ತಾಳೆ. ಆಗ ದಾರಿಯಲ್ಲಿ ಇಬ್ರು ವಯಸ್ಸಾದವರು ಊಟನೇ ಇಲ್ದೆ ಸುಸ್ತಾಗಿ ಮಲಗ್ಬಿಟ್ಟಿರ್ತಾರೆ. ಆಗ ಮೀನಾ ಗಾಡಿ ನಿಲ್ಸಿ, ಏನಾಯ್ತು ನಿಮ್ಗೆ, ಯಾಕೆ ಹೀಗ್ ಮಲಗಿದ್ದೀರಾ ಅಂತ ಕೇಳಿದಾಗ, ಊಟ ಇಲ್ಲಮ್ಮ, ಅದಕ್ಕೆ ನನ್ನ ಹೆಂಡತಿ ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದಾಳೆ ಅಂತ ಅಜ್ಜ ಹೇಳ್ತಾರೆ. ಆಗ ಮೀನಾ, ಅಯ್ಯೋ ಊಟ ಇಲ್ದೆ ಮಲಗಿದ್ದೀರಾ, ಸರಿ ಆಯ್ತು ನನ್ನ ಹತ್ರ ಊಟ ಇದೆ ತಗೊಳ್ಳಿ ನೀವು ಊಟ ಮಾಡಿ ಅಂತ ಹೇಳಿ ತನ್ನ ಹತ್ರ ಇದ್ದ ಊಟ ತಗೊಂಡೋಗಿ ಅವ್ರಿಬ್ರಿಗೂ ಬಡಿಸ್ತಾಳೆ. ಆಗ ಅವ್ರಿಬ್ರು ಊಟ ಮಾಡಿ ನೀನ್ ತುಂಬಾ ಚೆನ್ನಾಗಿರ್ಬೇಕಮ್ಮ ಅಂತ ಆಶೀರ್ವಾದ ಮಾಡ್ತಾರೆ. ಈ ಕಡೆ ಶಾಂತಿ ಮೀನಾ ಫೋನ್ ಮಾಡಿ, ಏ ಹೂ ಕಟ್ಟೋಳೆ ಯಾಕೆ ಇನ್ನೂ ತಂದಿಲ್ಲ, ಹೊಟ್ಟೆ ಹಸಿತಾ ಇದೆ ಕಣೆ, ನನ್ನೇನು ಉಪವಾಸ ಸಾಯಿಸ್ಬೇಕು ಅಂತ ಇದೆಯಾ ಅಂತ ಕೇಳಿದಾಗ, ಅತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಬಂದ್ಬಿಡ್ತೀನಿ ಅತ್ತೆ, ಬರ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಬೇಗ ಬಾ ಅಂತ ಶಾಂತಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ನಂತರ ಮೀನಾ ಅಜ್ಜ ಅಜ್ಜಿಗ್ ಬಂದು ದುಡ್ಡು ಕೊಟ್ಟು, ಸಾಯಂಕಾಲ ಉಪವಾಸ ಇರ್ಬೇಡಿ, ಇದ್ರಲ್ಲಿ ಊಟ ಮಾಡ್ಕೊಳ್ಳಿ, ನಾನು ದಿನ ಇದೇ ದಾರಿಲಿ ಹೂ ಕೊಡೋದಕ್ ಹೋಗೋದು, ಅವಾಗ ಅವಾಗ ಬಂದು ನಿಮ್ಗೆ ಊಟ ತಂದ್ಕೊಡ್ತೀನಿ ಅಂತ ಮೀನಾ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಶಾಂತಿ ಡ್ಯಾನ್ಸ್ ಹೇಳ್ಕೊಡ್ತಿರೋವಾಗ ಅಲ್ಲಿರೋ ಒಬ್ಬ ಹುಡುಗ ಹುಡುಗಿನೇ ನೋಡ್ತಿರ್ತಾನೆ. ನೀನ್ ಯಾಕಪ್ಪ ಹುಡುಗಿ ಕಡೆ ತಿರ್ಗಿ ತಿರ್ಗಿ ಡ್ಯಾನ್ಸ್ ಮಾಡ್ತಿದ್ಯಾ, ಈ ಕಡೆ ತಿರುಗು ಅಂತ ಶಾಂತಿ ಹೇಳ್ದಾಗ, ಈ ಕಡೆನೇ ನೋಡ್ತಾ ಇದ್ದೆ ಮಾಸ್ಟರ್, ಗೊತ್ತಿಲ್ದೆ ಆ ಕಡೆ ತಿರ್ಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ಆ ಹುಡುಗ. ಆಗ ಏನಪ್ಪಾ ಇಷ್ಟೊಂದ್ ಸುಳ್ಳು ಹೇಳ್ತಿದ್ಯಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಆಗ ಶಾಂತಿ, ಆ ಹುಡುಗಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಅವಳು ಮಾಡಿದಾಗೆ ಎಲ್ರು ಡ್ಯಾನ್ಸ್ ಮಾಡಿ ಅಂತ ಹೇಳಿ ಆ ಹುಡುಗಿನ ತಂದು ಮುಂದೆಗಡೆ ನಿಲ್ಸಿ ಡ್ಯಾನ್ಸ್ ಮಾಡ್ಸೋದಕ್ಕೆ ಶುರು ಮಾಡ್ತಾಳೆ ಶಾಂತಿ. ನೀನ್ ಸರಿಯಾಗಿ ನೋಡ್ಕೊಳಪ್ಪ ಅಂತ ಶಾಂತಿ ಹೇಳಿದಾಗ, ಅದಕ್ಕೆ ಅಲ್ವಾ ಮಾಸ್ಟರ್ ಇಲ್ಲಿಗೆ ಬಂದಿದ್ದು, ಸರಿಯಾಗಿ ನೋಡ್ಕೋತೀನಿ ಅಂತ ಹುಡುಗ ಹೇಳ್ತಿರ್ತಾನೆ. ಆಗ ಕಸ್ತೂರಿ, ಏನಂದೆ ನೀನು ಅಂತ ಕೇಳಿದಾಗ, ಭರತನಾಟ್ಯನ ಕಲಿಯೋದಕ್ ಬಂದಿದ್ದೀನಿ ಅಂತ ಹೇಳ್ತಿದ್ದೀನಿ ಆಂಟಿ ಅಷ್ಟೇ ಅಂತ ಹುಡುಗ ಹೇಳಿದಾಗ, ಯಾಕೋ ಇವ್ನ ನೋಟನ್ನೇ ಸರಿ ಇಲ್ವಲ್ಲ ಅಂತ ಕಸ್ತೂರಿ ಅವ್ರು ಅನ್ಕೋತಿರ್ತಾರೆ. ನಂತರ ಶಾಂತಿ ಈ ಕಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿರುವಾಗ ಮೀನಾ ಅಲ್ಲಿಗೆ ಬರ್ತಾಳೆ. ಆಗ ಕಸ್ತೂರಿ ಅವ್ರು ಬಂದು, ಶಾಂತಿ ನಿಲ್ಸು, ಮೀನಾ ಬಂದ್ಲು ಅಂತ ಹೇಳಿದಾಗ, ಗಂಟೆಗೆ ಒಂದ್ಸಾರಿ ಫೋನ್ ಮಾಡ್ಬೇಕು ಇವಳಿಗೆ, ಇಷ್ಟು ಹೊತ್ವರೆಗೂ ಕಾದು ಕಾದು ಈಗ ಬಂದಿದ್ದಾಳೆ ಅಂತ ಮೀನಾನ ಶಾಂತಿ ಬೈತಿರ್ತಾರೆ. ಆಗ ಮೀನಾ ಟ್ರಾಫಿಕ್ ಇತ್ತು ಅತ್ತೆ, ಲೇಟ್ ಆಯ್ತು ಅಂತ ಹೇಳಿದಾಗ, ಇವಳ ಹತ್ರ ಏನಾದ್ರೂ ಒಂದ್ ಕಾರಣ ಇದ್ದೇ ಇರುತ್ತೆ, ಏನಾದ್ರೂ ಒಂದ್ ಸಬ್ಬು ಬೀಳ್ತಾನೆ ಇರ್ತಾಳೆ ಅಂತ ಹೇಳಿ ಹೇಳಿ ಅಲ್ಲಿದ್ದ ಹುಡುಗರ್ನೆಲ್ಲ ನೀವೆಲ್ಲ ಹೋಗಿ ಊಟ ಮಾಡ್ಕೊಂಡ್ ಬರೋಗಿ ಅಂತ ಎಲ್ರನ್ನೂ ಕಳಿಸ್ತಾಳೆ ಶಾಂತಿ. ಆಗ ಮೀನಾ ಭರತನಾಟ್ಯಂ ಕ್ಲಾಸ್ ಸುತ್ತಾನೆ ನೋಡ್ತಾ ಇರುವಾಗ ಶಾಂತಿ ಬಂದು, ಏನೇ ನನ್ ಡ್ಯಾನ್ಸ್ ಕ್ಲಾಸ್ ನ ಹಾಗ್ ನೋಡ್ತಿದ್ಯಾ ಅತ್ತೆ, ನನ್ ಕೈ ಕಾಲಿಗೆ ಏನಾದ್ರೂ ಒಂದ್ ಗತಿ ಮಾಡ್ಬೇಕು ಅಂತ ಏನಾದ್ರೂ ಅನ್ಕೊಂಡಿದ್ಯಾ ಹೇಗೆ ಅಂತ ಕೇಳಿದಾಗ, ಅತ್ತೆ ನಾನು ಇಲ್ಲಿ ಯಾರಿಗೂ ಕಷ್ಟ ಕೊಡೋದಕ್ ಬಂದಿಲ್ಲ, ನಾನು ಇಲ್ಲಿ ಊಟ ಕೊಟ್ಟು ಹೋಗೋದಕ್ ಬಂದಿದ್ದೀನಿ ಅಷ್ಟೇ, ತಗೊಳ್ಳಿ ನಾನು ಆಚೆ ಹೋಗ್ತೀನಿ ಅಂತ ಮೀನಾ ಹೇಳಿ ಹೋಗ್ತಿರುವಾಗ ಆಗ ಶಾಂತಿ, ಏನೇ ಇಷ್ಟು ಬೇಗ ಊಟ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಾ, ಎಲ್ಗೆ ಅಂತ ಶಾಂತಿ ಕೇಳಿದಾಗ, ಅತ್ತೆ ನಾನ್ ತುಂಬಾ ಕಡೆ ಹೂ ಕೊಡೋದಕ್ ಹೋಗ್ಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ನೀನ್ ಹೂ ಕೊಡೋದು ಇದ್ದೇ ಇರುತ್ತೆ, ಮೊದ್ಲು ಬಾ ನಾವಿಬ್ಬರಿಗೆ ತಟ್ಟೆ ತಂದು ಊಟ ಬಡಿಸು ಅಂತ ಶಾಂತಿ ಹೇಳಿದಾಗ, ಆಗ ಕಸ್ತೂರಿ ಬಂದು, ಲೇ ಶಾಂತಿ, ನಾವಿಬ್ರೇ ಊಟ ಬಡಿಸ್ಕೊಂಡ್ರೆ ಆಗಲ್ವೇನೆ, ಪಾಪ ಮೀನಾ ಏನೋ ಹೂ ಕೊಡೋದಕ್ ಹೋಗ್ಬೇಕಂತೆ, ಹೋಗ್ಲಿ ಬಿಡೆ ಅಂತ ಹೇಳಿದಾಗ, ಇವಳೊಬ್ಳು ಸುಮ್ನೆ ಇರೇ, ನಿನಗೇನು ಗೊತ್ತಾಗೋದಿಲ್ಲ, ಇವಳು ಬರೀ ಸುಮ್ನೆ ಊರ್ ಸುತ್ತಾ ಇರ್ತಾಳ ಅಷ್ಟೇ ಅಂತ ಹೇಳಿ, ಲೇ ಮೀನಾ ಏನೇ ನಿಂತಿದ್ಯಾ, ಹೋಗ್ ಪ್ಲೇಟ್ ತಗೊಂಡ್ ಬಾ, ನಮ್ಮಿಬ್ಬರಿಗೂ ಊಟ ಬಡಿಸು ಅಂತ ಶಾಂತಿ ಹೇಳ್ತಾರೆ. ಆಗ ಮೀನಾ ಅಡ್ಗೆ ಮನೆಗೆ ಹೋಗಿ ತಟ್ಟೆ ಎತ್ಕೊಂಡು ಬಿರಿಯಾನಿ ಬಡಿಸ್ಕೊಂಡು ತಗೊಬಂದು ಶಾಂತಿ ಮತ್ತೆ ಕಸ್ತೂರಿ ಕೊಟ್ಟಾಗ, ಏನಿದು ಹೋಟೆಲ್ ಬಿರಿಯಾನಿ ಇರೋ ತರ ಇದೆ ಅಂತಾಳೆ ಕಸ್ತೂರಿ. ಆಗ ಶಾಂತಿ, ಏಯ್ ಮೀನಾ ಏನೇ ಅಡ್ಗೆ ಮಾಡ್ಲಿಲ್ವೇನೆ, ಹೋಟ್ಲಿಂದ ಬಿರಿಯಾನಿ ತಂದಿದ್ಯಾ ಅಂತ ಕೇಳಿದಾಗ, ಹೂ ಕಟ್ಟೋದಿತ್ತು ಅತ್ತೆ, ಅದಕ್ಕೆ ಮಾಡಕ್ಕಾಗ್ಲಿಲ್ಲ ಅಂತಾಳೆ ಮೀನಾ. ಆಗ ಶಾಂತಿ, ಅಡ್ಗೆ ಮಾಡೋದನ್ ಬಿಟ್ಟು ಹೂ ಕಟ್ತಾ ಇಷ್ಟೊತ್ವರೆಗೂ ಕೂತಿದ್ದ ಅಂತ ಬೈತಿರ್ತಾರೆ. ಆಗ ಕಸ್ತೂರಿ, ಲೇ ಶಾಂತಿ ಬಿಡೆ, ನಮ್ಗೆ ಅಂತ ಊಟ ತಗೊಂಡ್ ಬಂದಿದ್ದಾಳಲ್ಲ, ಬಿರಿಯಾನಿ ಸ್ಮೆಲ್ ಬೇರೆ ತುಂಬಾ ಚೆನ್ನಾಗಿದೆ, ತಿನ್ನಿ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಶಾಂತಿ, ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದೀನಿ ಅಂತ ನೀನು ಬಿರಿಯಾನಿ ತಿನ್ನೋಕ್ ಶುರು ಮಾಡ್ಬಿಟ್ಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ನಾನೇನು ಊಟನೇ ಮಾಡಿಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಕಸ್ತೂರಿ, ಬಾರಮ್ಮ ಮೀನಾ ಇಲ್ಲೇ ಊಟ ಮಾಡು ಅಂತ ಹೇಳಿದಾಗ, ಇಬ್ಬರಿಗೆ ಅಂತಾನೆ ಬಿರಿಯಾನಿ ತಗೊಂಡ್ ಬಂದಿರೋದು, ಅವಳಿಗೆಲ್ಲ ಸಾಕಾಗತ್ತೆ ಅಂತ ಶಾಂತಿ ಹೇಳ್ತಾರೆ. ಆಗ ಮೀನಾ, ಇಲ್ಲ ಅತ್ತೆ ನನ್ಗೇನ್ ಬೇಕಾಗಿಲ್ಲ, ನಾನು ಹೂ ಕೊಡಕ್ ಹೋಗ್ಬೇಕು ಅಂತ ಹೇಳಿದಾಗ, ಹೂ ಕೊಡಕ್ ಹೋಗ್ತೀನಿ ಹೋಗ್ತೀನಿ ಅಂತ ಊರ್ ಸುತ್ಕೊಂಡ್ ನಿಂತ್ಕೋಬೇಡ, ಬೇಗ ಮನೆಗ್ ಹೋಗಿ ಸಾಯಂಕಾಲದ ಅಡ್ಗೆ ಮಾಡು ಅಂತ ಶಾಂತಿ ಹೇಳ್ತಾರೆ. ಆಗ ಮೀನಾ ಸರಿ ಅತ್ತೆ ಅಂತ ಹೇಳಿ, ಆಂಟಿ ನಾನು ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.